ನಮಸ್ಕಾರ ವೀಕ್ಷಕರೇ, SNTV Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂ ಗುಡಿ. ಬೆಂಗಳೂರಿನಲ್ಲಿ ಈಚೆಗೆ ನಡೆದ ಮದುವೆ ಸಮಾರಂಭದಲ್ಲಿ ಕ್ಷುಲ್ಲಕ ಕಾರಣಕ್ಕಾಗಿ ವಿಡಿಯೋಗ್ರಾಫರ್ ಮೇಲೆ ಹಲ್ಲೆ ಮಾಡಿರುವ ಕಿಡಿಗೇಡಿಗಳನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಲು ಒತ್ತಾಯಿಸಿ ಇಂದು ಧಾರವಾಡದಲ್ಲಿ ಫೋಟೋ ಮತ್ತು ವಿಡಿಯೋಗ್ರಾಫರ್ ಸಂಘದ ವತಿಯಿಂದ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರಿಗೆ ಮನವಿ ಸಲ್ಲಿಸಲಾಯಿತು. ಧಾರವಾಡ ಫೋಟೋ ಮತ್ತು ವಿಡಿಯೋಗ್ರಾಫರ್ ಸಂಘದ ಅಧ್ಯಕ್ಷರಾದ ರಾಹುಲ್ ದತ್ತಪ್ರಸಾದ್, ರವಿ ಯಾಲಕ್ಕಿಶೆಟ್ಟರ್, ಉಪಾಧ್ಯಕ್ಷ ಲಕ್ಷ್ಮಣ್ ದಾನಪ್ಪಗೌಡರ್, ಕಾರ್ಯದರ್ಶಿ ಓಸ್ಕೋ ಸೊಲೆಮನ್, ಸಹ ಕಾರ್ಯದರ್ಶಿ ಉಮೇಶ್ ಚಿಕ್ಕೋಡಿ, ಖಜಾಂಚಿ ಮೋಹನ್ ಕರಾಟೆ ಮತ್ತು ಸದಸ್ಯರಾದ ಮುರಳಿ ಮಲ್ಜಿ, ಶ್ರೀನಿವಾಸ್ ಮಲ್ಜಿ, ವಾಸೀಂ ಹೈದರ್, ಫಾರೂಕ್, ನಂದಿಕೇಶ್ವರ ಹೆಗಡೆ, ಅಮೃತ್ ಕಾಟಿಗಾರ್ ಸೇರಿದಂತೆ ಹಲವಾರು ಸದಸ್ಯರು ಉಪಸ್ಥಿತರಿದ್ದರು.
ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ಕೆ ಬಂದಿದ್ದೀವಿ. ಕಾರಣಪ್ಪ ಅಂದ್ರೆ 18/5/2024 ಇನ್ನು ಬೆಂಗಳೂರು ಶಿವಾಜಿನಗರ ಕಲ್ಯಾಣ ಮಂಟಪದೊಳಗೆ ಏನು ಫೋಟೋ ವಿಡಿಯೋಗ್ರಾಫರ್ಸ್ ಮ್ಯಾಗ ಹಲ್ಲೆ ಆಯಿತು. ಅದ್ರ ಕುರಿತಂತಾಗಿ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ಕೆ ಬಂದೀವಿ. ಮನವಿ ಏನಪ್ಪ ಅಂದ್ರೆ, ಈ ಥರ ಅಹಿತಕರ ಘಟನೆ, ನಾವು ಬಡವರು ಒಂದೇನೋ ಸಾಲ ಸೂಲ ಮಾಡಿ ಕ್ಯಾಮ್ರಾ ತೊಗೊಂಡು ಒಂದು ಆರ್ಡರ್ ಮಾಡ್ತಿರ್ತೀವಿ. ಒಂದೇನೋ ಕ್ಷುಲ್ಲಕ ಕಾರಣ ಒಂದು ಆಗ್ತಿರ್ತಾವೆ, ಒಂದು ಹೋಗ್ತಿರ್ತಾವೆ. ಅದನ್ನೆಲ್ಲ ಎತ್ತಿ ಹಿಡ್ಕೊಂಡು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ಭಾಳ ತಪ್ಪು. ಆಮ್ಯಾಗ ಒಂದಪ್ಪ ಅಂದ್ರೆ ಮನವಿ ಏನು ಮಾಡೋದು ಅಂದ್ರೆ, ನಮ್ಮ ಜಿಲ್ಲಾ ಜನತೆಗೆ ಎಲ್ಲರಿಗೂ, ನೀವು ಒಂದು ನಿಮ್ಮ ಮದುವೆ ಆಗಲಿ, ಮುಂಜುವೆ ಆಗಲಿ, ಅಥವಾ ಬರ್ತ್ಡೇ ಆಗಲಿ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಲಕ್ಷ ಆಗಲಿ ಕೋಟಿಗಟ್ಟಲೆ ಹಾಕಿ ದುಡ್ಡು ಹಾಕಿ ನೀವು ಒಂದು ಫಂಕ್ಷನ್ ಮಾಡ್ತೀರಿ. ಅದನ್ನು ಚಿತ್ರೀಕರ್ಸಕ್ಕೆ ನಮಗೊಂದು ನಂಬಿಕೆ ಇಟ್ಟು ನಮ್ಗೆ ಕರೆದಿರ್ತೀರಿ. ಆ ನಂಬಿಕೆನ ನೀವು ಮನೆ ಮಠ ತೊಗೊಂತೀರಿ, ಅಡುಗೆ ಮನೆ ತೊಗೊಂತೀರಿ, ದೇವ್ರ ಮನೆ ತೊಗೊಂತೀರಿ, ಬೆಡ್ರೂಮ್ ಒಳಗೂ ಕರ್ಕೊಂತೀರಿ. ಆ ನಂಬಿಕೆಯಿಂದ ನಾವು ಮಾಡಿಕೊಡ್ತಿರ್ತೀವಿ ಹೊರತು ನೀವು ಅದನ್ನು ಬಿಟ್ಟು ನೀವು ಈ ಥರ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ನಮ್ಗೆ ಸೆಕ್ಯೂರಿಟಿ ಇಲ್ಲ. ಆ ಒಂದು ಉದ್ದೇಶ. ಮತ್ತು ಇದನ್ನೇ ಏನಪ್ಪ ಅಂದ್ರೆ, ರಾತ್ರಿ ಲೇಟ್ ನೈಟ್ ಆಗಿ ನಮ್ಮ ಫೋಟೋಗ್ರಾಫರ್ಸು ವಿಡಿಯೋಗ್ರಾಫರ್ಸ್ಗಳು ಕ್ಯಾಮ್ರಾಗಳನ್ನ ಹಾಕೊಂಡು ಮದುವೆ ಕಾರ್ಯಕ್ರಮದೊಳಗೆ ಹೋಗ್ತಿರ್ತಾರೆ, ರಾತ್ರಿ ಅಡ್ಡಾಡ್ತಿರ್ತಾರೆ. ಅವ್ರಿಗೆ ಸೆಕ್ಯೂರಿಟಿ ಇಲ್ಲ. ಯಾವುದೋ ಒಂದು ಕಳ್ಳರು ಆಗಲಿ, ಯಾವುದೋ ಒಂದು ದರೋಡೆಕೋರರು ಹೊಡೆದು ಇದು ಮಾಡಿ ಅವ್ರ ಕ್ಯಾಮ್ರಾ ಕಸ್ಕೊಂಡು ಇದು ಮಾಡಿದ್ರೆ ಅವ್ರ ಜೀವನೋಪಾಯಕ್ಕೆ ಭಾಳ ಕಷ್ಟಕರವಾಗಿರುತ್ತೆ. ಆ ಒಂದು ಉದ್ದೇಶದಿಂದ ನಾವು ಅದಕ್ಕೊಂದು ಪೊಲೀಸ್ ಪರ್ಮಿಷನ್ ಆಯ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿದ್ವಿ. ನಮ್ಮ ಎಲ್ಲ ಫೋಟೋಗ್ರಾಫರ್ಸ್ಗಳಿಂದ ನಮ್ಮ ಸೆಕ್ಯೂರಿಟಿಗೆ ಒಂದು ಪ್ರಾಪರ್ ಲೆಟ್ರು ಅಥವಾ ಒಂದು ಏನೋ ಒಂದು ಹೊರಡಿದ್ರೆ ಆದೇಶ ಅನ್ನೋದು ಅನುಮತಿ ಪತ್ರ ಕೊಡ್ರಂತೆ ಒಂದು ಮನವಿ ಮಾಡ್ಕೊಂಡಿವಿ. ಇದೇ ಉದ್ದೇಶವಾಗಿ ಇವತ್ತು ನಾವೆಲ್ಲರೂ ಇಲ್ಲಿ ನಮ್ಮ ಧಾರವಾಡ ಫೋಟೋ ವಿಡಿಯೋಗ್ರಾಫರ್ ಸಂಘದ ವತಿಯಿಂದ ಇಲ್ಲಿ ಸೇರಿಕೊಂಡು ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ವಿ.